ಈಗ ಬಿಜೆಪಿ ಆಫೀಸಲ್ಲಿ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು, ಆದರೆ ಬಿಜೆಪಿ ಪಕ್ಷದ ಪ್ರಧಾನ ಸಂಘಟನಾ ಕಾರ್ಯದರ್ಶಿ, ಬಿಜೆಪಿ ಪಕ್ಷದ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಅನ್ನೋರು ಇದ್ರು.
ಹ್ಮ್. ಬೇಲ್ಸ್ ಅಂತ. ಹಾಂ ಹಾಂ ಹಾಂ.
ಅವ್ರದ್ದು ಏನಾಯ್ತೋ, ಏನು ಲಪಡ ಆಯ್ತೋ, ಏನಾಯ್ತೋ ನನಗೆ ಗೊತ್ತಿಲ್ಲ. ಅವ್ರು ಹೊರಟೋದ್ರು.
ಹ್ಮ್.
ಹೊರಟೋದಾಗಿಂದ ಇಲ್ಲಿ ಅವರಿಗೆ ಒಂದು ವರ್ಷ ಆಗಕ್ಕೆ ಬಂತು ಮೇಗೆ.
ಹ್ಮ್.
ಆ ಸ್ಥಾನವನ್ನು ಇನ್ನೂ ಖಾಲಿ ಇಟ್ಟಿದ್ದಾರೆ, ಅದನ್ನು ಇನ್ನೂವರೆಗೂ ಭರ್ತಿ ಮಾಡಿಲ್ಲ.
ಹೌದು. ಹ್ಮ್.
ರಾಜ್ಯಾಧ್ಯಕ್ಷರು ಅಪ್ಪ ಅನ್ನೋದಾದ್ರೆ ಈ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳು ತಾಯಿ ಇದ್ದ ಹಾಗೆ.
ಹ್ಮ್. ಹೌದು.
ಅವ್ರು ಅಲ್ಲೇ ವಾಸವಾಗಿರ್ತಾರೆ, ಪಕ್ಷದ ಕಚೇರಿ ಒಳಗಡೆ ಮೂರೊತ್ತು 24x7 ಅಲ್ಲೇ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಪ್ರತಿಯೊಬ್ಬ ಸದಸ್ಯನ ದುಃಖ ದುಮ್ಮಾನ ಕಷ್ಟ ಕಾರ್ಪಣ್ಯಗಳಿಗೆ ಯಾವತ್ತೂ ಕೂಡ ಕಿವಿಗೊಡೋದು ಇವರು ಪ್ರಧಾನ ಸಂಘಟನಾ ಕಾರ್ಯದರ್ಶಿ.
ಹೌದು. ಹ್ಮ್.
ಇಲ್ಲಿವರೆಗೆ ಒಂದು ವರ್ಷ ಆಯ್ತು ಇಲ್ಲ.
ಹ್ಮ್.
ರಾಜ್ಯಾಧ್ಯಕ್ಷರಿಗೆ ಬೇರೆ ಬೇರೆ ಕೆಲಸಗಳಿರ್ತವೆ, ಊರೂರು ಅಡ್ಡಾಡ್ತಾರೆ, ಪಕ್ಷವನ್ನ ಬಲವರ್ಧನೆ ಮಾಡಬೇಕು, ಎಲ್ಲ ಮಾಡಬೇಕು. ಆಫೀಸಲ್ಲಿ ಕುತ್ಕೊಂಡು ಬರುವಂತಹ ಕಾರ್ಯಕರ್ತರು ಅಥವಾ ಶಾಸಕರು ಯಾರೋ ಒಬ್ರು ಅವರ ದುಃಖ ದುಮ್ಮಾನಗಳನ್ನ ಆಲಿಸುವವರೊಬ್ರು ಬೇಡವೇ?
ಬೇಕು ಮ್ಯಾಮ್.
ಈಗ ತಂದೆ ಬ್ಯುಸಿ ಇದ್ದಾರೆ ಅಂದ್ರೆ ತಾಯಿ ಹತ್ರ ಹೋಗೋದು ಬೇಡವೇ?
ಹೌದು.
ತಾಯಿನೇ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಹ್ಮ್.
ಆ ಕಮ್ಯುನಿಕೇಶನ್ ಗ್ಯಾಪ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಮೋಸ್ಟ್ಲಿ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷರಿಗೆ ಬೇಡ ಅಂತ ಅನ್ಸುತ್ತೆ ಈ ಒಂದು ಪೊಸಿಷನ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆರ್ಗನೈಸೇಷನ್ ಜನರಲ್ ಸೆಕ್ರೆಟರಿಯ ಸ್ಥಾನ ಭರ್ತಿ ಆಗೋದು ಮೋಸ್ಟ್ಲಿ ವಿಜಯೇಂದ್ರ ಅವರಿಗೆ ಬೇಡ ಅಂತ ಅನ್ಸುತ್ತೆ. ಯಾಕಂದ್ರೆ ಎರಡೆರಡು ಪವರ್ ಸೆಂಟರ್ ಆಗೋಗುತ್ತೆ.
ಹ್ಮ್. ಕರೆಕ್ಟ್.
ಸೊ ಎರಡೆರಡು ಅಧಿಕಾರಿಗಳಿದ್ರೆ ನಿರ್ಧಾರಗಳನ್ನ ತೆಗೆದುಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಗೊಂದಲ ಆಗತ್ತೆ.
ಹ್ಮ್. ಹ್ಮ್.
ಹಾಗಾಗಿ ನಾನೇ ಇದ್ರೆ ಸಾಕು ಅಂತ ವಿಜಯೇಂದ್ರ ಅವ್ರಿಗೆ ಬಂದಿರಬೇಕು. ಬಟ್ ವಿಜಯೇಂದ್ರ ಅವರು ಅರ್ಥ ಮಾಡ್ಕೋಬೇಕು, ಕೇವಲ ತಮ್ಮ ನಿರ್ಧಾರವೇ ಅಂತಿಮ ಅಲ್ಲ, ಪಕ್ಷ ಮತ್ತು ಸಂಘಟನೆ ಎರಡನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋದಲ್ಲಿ ಮಾತ್ರ ಬಿಜೆಪಿ ಒಂದು ಪಕ್ಷವಾಗಿ ಮುಂದುವರಿಯೋದಕ್ಕೆ ಸಾಧ್ಯ.
ಹ್ಮ್. ಹ್ಮ್. ಕರೆಕ್ಟ್. ಹೌದು.
ತಂದೆ ತಾಯಿಗಳಿಲ್ಲದ ಅನಾಥ ಮಕ್ಕಳ ಥರ ಅಲ್ಲಿನ ಪರಿಸ್ಥಿತಿ ಆಗಿದೆ.
ಕಾರ್ಯಕರ್ತರು. ಹ್ಮ್.
ಎಲ್ಲದಕ್ಕೂ ವಿಜಯೇಂದ್ರ ಅವ್ರ ಹತ್ರನೇ ಹೋಗಕ್ಕಾಗೋದಿಲ್ಲ.
ಹೌದು.
ಅದಕ್ಕೆ ಅಂತ ಒಬ್ಬ ಆರ್ಗನೈಸೇಷನ್ ಜನರಲ್ ಸೆಕ್ರೆಟರಿ ಇರಬೇಕು.
ಹೌದು.
ಇದ್ದರೆ ಒಂದಿಷ್ಟು ಇನ್ನೂ ಸುಗಮ ಆಗುತ್ತೆ.
ಪಕ್ಷಕ್ಕೆ ಒಳ್ಳೆಯದು.
ಅದಕ್ಕೆ ಆ ಸ್ಥಾನ ತುಂಬೋದಕ್ಕೆ ಇವರಿಗೆ ಇನ್ನೂ ರೈಟ್ ಪರ್ಸನ್ ಸಿಕ್ಕಿದೆಯೋ ಸಿಕ್ಕಿಲ್ವೋ ಗೊತ್ತಿಲ್ಲ, ರಾಜ್ಯಾಧ್ಯಕ್ಷರಿಗೆ ಇಷ್ಟ ಇದೆಯೋ ಇಲ್ವೋ ಗೊತ್ತಿಲ್ಲ.
ಹ್ಮ್. ಗೊತ್ತಿಲ್ಲ.
ಹೆಸರೇಳದ ಭಾಳಷ್ಟು ಜನ ಕಾರ್ಯಕರ್ತರು ನಮ್ಗೆ ಫೋನ್ ಮಾಡಿ ಹೇಳ್ತಾರೆ, ರಾಧಾ ಮೇಡಮ್ ಇದೊಂದು ಸ್ವಲ್ಪ ಹೇಳಿ, ಇದೊಂದು ಸ್ವಲ್ಪ ಹೇಳಿ, ನೀವು ಹೇಳಿದ ಮೇಲಾದರೂ ಒಬ್ಬ ಆರ್ಗನೈಸೇಷನ್ ಜನರಲ್ ಸೆಕ್ರೆಟ್ರಿನ ನೇಮಕ ಮಾಡ್ತಾರಾ ಅಂತ.
ಹ್ಮ್. ಹ್ಮ್. ನೇಮಕ ಮಾಡ್ತಾರೆ. ಹ್ಮ್.
ನಿಮ್ಮ ಇಷ್ಟಪ್ಪ, ಅದೇನು ಮಾಡ್ತೀರೋ ಮಾಡಿ ಅಷ್ಟೆ.
ಎಸ್.